ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. So ಇವತ್ತು ಎಲ್ಲಿದ್ದೀನಿ ಅಂದರೆ Cologne cathedral. And ಈ ಕೆಥೆಡ್ರಲ್ ಏನು ಗೊತ್ತಾ, 600 ವರ್ಷ ತಗೊಂಡಿದ್ದಾರೆ ಇದನ್ನ ಬಿಲ್ಡ್ ಮಾಡೋದಕ್ಕೆ. ಸೊ ಇದ್ರ ಒಳಗಡೆ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ, explore ಮಾಡೋಣ. Cologne cathedral ಒಳಗಡೆ ಚರ್ಚಲ್ಲಿಗೆ ಯಾವ ರೀತಿ ಡಿಸೈನ್, ಯಾವ ರೀತಿ ಆರ್ಕಿಟೆಕ್ಟ್ನ ಬಿಲ್ಡ್ ಮಾಡಿದ್ದಾರೆ, ಯಾಕೆ 600 ಇಯರ್ಸ್ ತಗೊಂಡಿದ್ದಾರೆ ಅನ್ನೋದನ್ನ ನಾನು ಕಂಪ್ಲೀಟ್ ವಿವರಣೆ ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. Let's go.
ಇಲ್ಲಿ ಕೆಲವೊಂದು ಫ್ರೇಮ್ಸಲ್ಲಿ ನೀವು ನೋಡ್ಬೋದು ಯಾವ ರೀತಿ ಡಿಸ್ಟ್ರಕ್ಷನ್ ಆಗಿದೆ ಅಂತ. 15 ಏರಿಯಲ್ ಬಾಂಬ್ಸ್ ಹಾಕಿದಾಗ ಸೆಕೆಂಡ್ ವರ್ಲ್ಡ್ ವಾರ್ ಟೈಮಲ್ಲಿ ಈ ರೀತಿ Cologne cathedral ಬಂದುಬಿಟ್ಟು ಡಿಸ್ಟ್ರಕ್ಟ್ ಆಗಿತ್ತು. ಸೊ ಈ ರೀತಿ ಡಿಸ್ಟ್ರಕ್ಷನ್ ಆದಾಗ ಇದು ಕಂಪ್ಲೀಟಾಗಿ ಎಷ್ಟು ವರ್ಷ ತಗೊಂತು ಅಂದರೆ ನೀವು ನಂಬೋಕ್ಕಾಗಲ್ಲ, 600 ವರ್ಷಗಳು ತಗೊಂಡಿದೆ ಇದು ಕಂಪ್ಲೀಟ್ ಮಾಡೋದಕ್ಕೆ. ಬಟ್ ಈಗಲೂ ಕೂಡ ಅದು ಕಂಪ್ಲೀಟಾಗಿ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದು ಯಾಕೆ ಏನು ಅಂತ ನಾನು ಮುಂದೆ ಹೇಳ್ಕೊಂಡು ಹೋಗ್ತೀನಿ ನಿಮಗೆ. ದಂತಕಥೆಯ ಪ್ರಕಾರ ಏನು ಹೇಳ್ತಿದ್ರೆ, ಈ ದೇವಾಲಯವನ್ನು ಸೈತಾನ್ ಶಪಿಸಿದ್ದು, ಇದು ಎಂದಿಗೂ ಸಂಪೂರ್ಣವಾಗಬಾರ್ದೆಂದು ಶಪಥ ಮಾಡ್ತಾನೆ ಅಂತ ಕೆಲವು ಮಂದಿ ನಂಬ್ತಾರೆ. ಇದನ್ನು ಕಂಪ್ಲೀಟ್ ಮಾಡಿದವ್ರದ್ದು ಸಕ್ಸಸ್ ಇರೋದಿಲ್ಲ ಮತ್ತು ವರ್ಲ್ಡ್ ಎಂಡ್ ಆಗುತ್ತೆ ಅಂತ ಕೆಲವೊಂದೊಂದು ಆರ್ಟಿಕಲಲ್ಲಿ ಬರೆದಿದ್ದಾರೆ. ಬಟ್ ಇದನ್ನು ನಂಬಬೇಕೋ ಬಿಡಬೇಕೋ ಅನ್ನೋದು ಜನರಿಗೆ ಬಿಟ್ಟಿದ್ದು ಅಂತಲೂ ಮೆನ್ಷನ್ ಮಾಡಿದ್ದಾರೆ. ಬಟ್ ಇದಲ್ದಲೇ ನಮಗೆ ಸೈಂಟಿಫಿಕ್ ಕೆಲವೊಂದೊಂದು ರೀಸನ್ಸ್ ತುಂಬ ಇದೆ. ಇದು ಬರೀ ಶಾಪ ಅಲ್ದಲೇ ನಮಗೆ ಇಲ್ಲಿ ಎಷ್ಟೊಂದು ಸಮಸ್ಯೆಗಳು ಕಂಡುಬರ್ಬೋದು. ಆರ್ಥಿಕ ಸಮಸ್ಯೆ ಆಗಿರ್ಬೋದು, ರಾಜಕೀಯ ಸಮಸ್ಯೆ ಆಗಿರ್ಬೋದು, ಬೇರೆ ಬೇರೆ ಯುದ್ಧಗಳು, ರಾಜಕೀಯ ಗದ್ದಲಗಳಿಂದ ಇದು ಅಪೂರ್ಣ ಆಗಿದೆ ಅಂತಲೂ ಹೇಳ್ಬೋದು. ತಾಂತ್ರಿಕ ಸಮಸ್ಯೆನೂ ಆಗಿರ್ಬೋದು. 400 ವರ್ಷ ಕಟ್ಟಡ ಅಪೂರ್ಣ ಆಗಿತ್ತು. ಯಾಕಂದರೆ ಇದು 1880 ತನಕ ಇದು ಪುನರ್ ಸ್ಥಾಪನೆ ಮಾಡೋದಕ್ಕೆ ಆಗಲಿಲ್ಲ. 19ನೇ ಶತಮಾನದಲ್ಲಿ ಹೊಸ ಜರ್ಮನ್ ಚಲನೆಯ ಭಾಗವಾದಾಗ ಮಾತ್ರ ನಿರ್ಮಾಣ ಮುಂದುವರಿಸಲಾಯಿತು. ಆಮೇಲೆ ಎರಡನೇ ಮಹಾಯುದ್ಧನ ಶುರುವಾಯಿತು 1945ರಲ್ಲಿ. ಸೊ ಆವಾಗ ಬಾಂಬ್ ದಾಳಿ ಆದಾಗ ತೀವ್ರ ಹಾನಿಯಾಗಿತ್ತು ಮತ್ತು ಅದನ್ನು ಮರಳಿ ತಿದ್ದಲು ತುಂಬ ವರ್ಷಗಳೇ ತಗೊತಿತ್ತು. ಸೊ ನಿರಂತರ ನಿರ್ವಹಣೆ, ಹವಾಮಾನ ಪ್ರಭಾವ, ಶಿಲೆ ಹಾನಿ ಇದೆಲ್ಲ ತಡೆಗಟ್ಟಲು ಈಗಲೂ ನಿರಂತರ ಆಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಕಟ್ಟಡ ಬಂದುಬಿಟ್ಟು ಬರೀ ಒಂದು 2 ಫೀಟು 3 ಫೀಟದಲ್ಲ, 515 ಫೀಟ್ ಇದೆ. ಸೊ ಅದಕ್ಕೆ ಬಲವಾಗಿ ನಿಂತು ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳೆಲ್ಲ ತಗೊಂಡು ಆ ಟೈಮಲ್ಲಿ ಬಳಕೆವಾಗಿದ್ದಂಥ ಸ್ಟೋನ್ಸ್ನೆಲ್ಲ ಈ ಕಾಲದಲ್ಲಿ ಸಿಗೋದು ಕಷ್ಟ. ಸೊ ಸೈಂಟಿಫಿಕಲಿ ಸ್ವಲ್ಪ ಏನೇನು ನಮಗೆಲ್ಲ ಸ್ಟೋನ್ಸ್ ಬೇಕು, ಲೈಮ್ ಸ್ಟೋನ್ ಆಗಿರ್ಬೋದು, ಸ್ಯಾಂಡ್ ಸ್ಟೋನ್ ಆಗಿರ್ಬೋದು, ಸುಮಾರು ತರಹದ ಮಾರ್ಬಲ್ಸಿಂದ ಯೂಸ್ ಮಾಡಿದ್ದಾರೆ, ಗ್ಲಾಸಸ್ ಯೂಸ್ ಮಾಡಿದ್ದಾರೆ, ಐರನ್ ಆಗಿರ್ಬೋದು, ಕಾಪರು, ಬ್ರಾನ್ಸು, ಈ ಥರ ಎಷ್ಟೊಂದು ಮೆಟೀರಿಯಲ್ಸ್ನೆಲ್ಲ ಅವರು ಯೂಸ್ ಮಾಡಿ ಈ ಕಟ್ಟಡನ ಬಿಲ್ಡ್ ಮಾಡಬೇಕು. ಮತ್ತು ಸ್ಟ್ರಾಂಗ್ ಆಗಿರುವಂಥ ಒಂದು ಬೇಸ್ಮೆಂಟ್ ಇರೋದ್ರಿಂದ ಅದನ್ನು ಏನೇನೆಲ್ಲ ವಾರಿಂದ ಎಲ್ಲ ಡೆಸ್ಟ್ರಾಯ್ ಆಗಿರೋದನ್ನೆಲ್ಲ ಕುತ್ಕೊಂಡು ಮತ್ತೆ ಅದನ್ನು ರೀಕನ್ಸ್ಟ್ರಕ್ಟ್ ಮಾಡಬೇಕಂದ್ರೆ ಅದು ಅಸಾಧ್ಯನೇ. ಅದು 515 ಅಡಿ ಇದೆ ಅಂದರೆ ಒಂದೊಂದು ಕಡೆನೂ ಅದನ್ನು ನೀಟಾಗಿ ಶಿಲ್ಪಕಲೆಗಳು ಎಲ್ಲ ಏನೇನಾಗಿತ್ತೋ ಅದನ್ನೆಲ್ಲ ನಾವು ಸ್ಟ್ರಾಂಗಾಗಿ ನೀಟಾಗಿ ನಿಲ್ಲಿಸ್ಬೇಕಂದ್ರೆ ಅದು ಅಷ್ಟು ಈಸಿ ಅಲ್ಲ ಅಂತಲೇ ನನಗನ್ನಿಸ್ತು. ಸೊ ಹಂಗಾಗಿನೇ ಸೈಂಟಿಫಿಕ್ ರೀಸನ್ಸ್ ಆಗಿ ತೊಗೊಂಡಾಗ ಈ ರೀತಿ ನಮಗೆ ಕಂಡುಬರುತ್ತೆ. ಅದಂಗಾಗಿ ಅದು ಅಷ್ಟು ವರ್ಷ ಆದರೂ ಕೂಡ ಕಂಪ್ಲೀಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಂದರೆ ತಂತ್ರಜ್ಞಾನ, ಹೊಸ ತಂತ್ರಜ್ಞಾನ ಮತ್ತು ನಿರ್ವಹಣಾ ಕೆಲಸಗಳು ಕಾರಣಗಳಿಂದನೂ ಆಗಿರ್ಬೋದು. ಮತ್ತು ಈ ಥರ ಭೂಕಂಪ, ನೆಲದ ಕುಸಿತ ಭೀತಿ ಈ ಥರ ಎಲ್ಲ ಇರುವ ಕಾರಣ ನಿರಂತರ ಸಮತೋಲನ ಇರಬೇಕು ಅನ್ನೋದಕ್ಕೋಸ್ಕರ ಅದು ಪರೀಕ್ಷೆ ಮಾಡೋದು ತುಂಬ ಅಗತ್ಯವಾಗಿರುತ್ತೆ. ಸೊ ಅದನ್ನೆಲ್ಲ ನೋಡಿ ಅವರು ಯಾವ ಥರ ಮೆಟೀರಿಯಲ್ಸ್ ಎಲ್ಲ ಹಾಕಿ ಮಾಡಬೇಕು ಅನ್ನೋದು ಯೋಚನೆ ಎಲ್ಲ ಮಾಡಿ ಸ್ಲೋ ಆಗಿ ಇದನ್ನು ಬಿಲ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇಂದು ಮುಗ್ದಿಲ್ಲ, ಇದು ಒಂಥರ ನಮಗೆ ಇದು ಶಾಪವೋ ವೈಜ್ಞಾನಿಕ ತೊಂದರೆಗಳೋ ಏನು ಅಂತ ಗೊತ್ತಿಲ್ಲ, ಇಂದಿಗೂ ಇದು ಮುಗಿಯದ ಕಟ್ಟಡ ಅಂತಲೇ ಹೆಸರಾಗಿದೆ ಇದು. ಇಲ್ಲಿ ಈ ಕಟ್ಟಡದಲ್ಲಿ ಕಂಪ್ಲೀಟಾಗಿ 70ಕ್ಕೂ ಹೆಚ್ಚು ಕಿಟಕಿಗಳಿದಾವಂತೆ, ಗ್ಲಾಸ್ ಕಿಟಕಿಗಳು. ಆಮೇಲೆ ಆ ಕಿಟಕಿಗಳಲ್ಲಿ ನಾವು ಇಲ್ಲಿ ಎಷ್ಟು ಚೆನ್ನಾಗಿ ಪೇಂಟಿಂಗ್ಸ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತಂದರೆ ತುಂಬ ಅಂದರೆ ತುಂಬ ಮೈಂಡ್ ಬ್ಲೋಯಿಂಗ್ ಆಗಿತ್ತಪ್ಪ. ಇಲ್ಲಿ ಕೊಲೋನ್ ಮಧ್ಯಭಾಗದಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಮಗೆ ಶ್ರೈನ್ ಆಫ್ ತ್ರೀ ಕಿಂಗ್ಸ್ ಅಂತ ಹೇಳೋದು. ಇದು ಚರ್ಚ್ನಲ್ಲಿ ಮೂರು ವೈಸ್ ಮೆನ್ ಅವ್ರದ್ದು ಪವಿತ್ರ ಅದೇನಂತಾರೆ ಅವಶೇಷಗಳು ಅಥವಾ ಅವ್ರದ್ದು ಒಂದು ರಿಲೇಟೆಡ್ನ ಇಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಂಗಾರ, ಬೆಳ್ಳಿ ಮತ್ತು ಅಮೂಲ್ಯ ರತ್ನಗಳಿಂದ ಅದನ್ನ ಫುಲ್ಲು ಅಲಂಕರಿಸಿದ್ದಾರೆ. ಆಮೇಲೆ ಇಲ್ಲಿ ಬ್ಲ್ಯಾಕ್ ಮಾರ್ಬಲ್ನೆಲ್ಲ ಯೂಸ್ ಮಾಡಿ ಕೂಡ ಮಾಡಿರೋದು. ಇದು ಫುಲ್ಲು ಸೆಂಟರ್ ಆಫ್ ಚರ್ಚ್ ಏನು ಕಾಣಿಸ್ತಿದೆ ನಿಮಗೆ, ಅಲ್ಲಿನೇ ಮೇನು ಪ್ರಮುಖವಾಗಿ ಪೂಜೆ ಹಾಗೂ ಧಾರ್ಮಿಕ ಕಾರ್ಯಗಳೆಲ್ಲ ನಡೆಯೋದು.
ಈಗ ನಾವು ಕಂಪ್ಲೀಟ್ ಚರ್ಚ್ನ ನೋಡಿಕೊಂಡು ಅಂಡರ್ಗ್ರೌಂಡ್ ಬೇಸ್ಮೆಂಟಿಗೆ ಬಂದಾಗ ನಮಗೆ ಇಲ್ಲೇನು ಕಂಡು ಬಂತು ಅಂದರೆ, ಪ್ರಾಚೀನ ಕಾಲದಲ್ಲಿ ಏನೇನು ನಿರ್ಮಿಸಲಾಗಿತ್ತು, ಬೇಸ್ಮೆಂಟ್ ಆಗಿರ್ಬೋದು, ಸುರಂಗಗಳು, ಇದೆಲ್ಲ ಇಲ್ಲಿ ನಮಗೆ ಕಂಡುಬರುತ್ತೆ. ಈ ಮಾರ್ಗದಲ್ಲಿ ನಮಗೆ ಏನಂತ ಹೇಳ್ತಾರೆ, ರಾಜಕೀಯ ಅವ್ರದ್ದಾಗಿರ್ಬೋದು, ರಾಜರದ್ದಾಗಿರ್ಬೋದು, ಇವ್ರದ್ದೆಲ್ಲ ಸಮಾಧಿ ಇಲ್ಲಿ ನಮಗೆ ಕಂಡುಬರುತ್ತೆ. ಇಲ್ಲಿ ನಾವಿವಾಗ ಏನು ಹೋಗ್ತಾ ಇದ್ದೀವಲ್ಲ, ಇದೆಲ್ಲ ಚೇಂಬರ್ಸು ಮತ್ತು ಸೀಕ್ರೆಟ್ ಟನಲ್ಸ್ ಕೂಡ ಇಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಅಂದರೆ ನಮಗೆ ಭೂಗೋತದ ಪ್ರಕಾರ ಕೆಲವು ಗೋಡೆಗಳು, ಕಲ್ಲು, ಶಿಲ್ಪಗಳು ಈಗಲೂ ಇದೆ ಅಂತ ಒಂದು ನಂಬಿಕೆ. ಆಮೇಲೆ ಆರ್ಕಾಲಜಿಕಲಿ ಆರ್ಟಿಫೆಕ್ಟ್ಸ್ ಎಲ್ಲ ಈಗಲೂ ಇದೆ ಅಂತ. ಇಲ್ಲಿ ಏನು ನಾವು ನೋಡ್ತಿದ್ದೀವಲ್ಲ, ಇದೆಲ್ಲ ಮಸೀದಿ. ಇಲ್ಲಿ ರಾಜರದ್ದು ಮತ್ತು ರಾಜಕೀಯ ವ್ಯಕ್ತಿಗಳದ್ದು ಮಸೀದಿನ ಇಲ್ಲಿ ಈ ರೀತಿ ಇವರು ಕಟ್ಟಿದ್ದಾರೆ. ಇಲ್ಲಿ ಏನು ವೈಟ್ ಪರ್ದೆ ಕಾಣ್ತಾ ಇದೆ, ಇದು ಅದಾಗಿರುತ್ತೆ ಅನ್ನೋ ಒಂದು ನನ್ನ ನಂಬಿಕೆ. ಮತ್ತು ನಾನು ರಿಸರ್ಚ್ ಮಾಡಿರೋದ್ರ ಪ್ರಕಾರ ಕೂಡ ಅದು ಹಾಗೆ ಇದೆ. ಇದು ಬರೀ ದೇವಾಲಯ ಆಗಿರೋದಿಲ್ಲ, 2000 ಅಷ್ಟು ವರ್ಷಗಳದ ಹಿಸ್ಟ್ರಿನೇ ಇಲ್ಲಿದೆ, ಅಡಗಿದೆ. ಆಮೇಲೆ ಎಲ್ಲ ಆರ್ಕಿಯಾಲಜಿಕಲ್ ಫ್ಯಾಕ್ಟ್ಸ್ನು ಕೂಡ ನೀಟಾಗಿ ಸೇವ್ ಮಾಡಿ ಅಲ್ಲಿ ಅಂಡರ್ಗ್ರೌಂಡಲ್ಲಿ ಇಟ್ಟಿದ್ದಾರೆ. ಸೊ ಇದಾಗಿತ್ತು ಕೊಲೋನ್ ಚರ್ಚ್ ಬಗ್ಗೆ ಮಾಹಿತಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.